ಈ ಸಲ ನವರಾತ್ರಿ ಕೃಷ್ಣ ದರ್ಶನ ಅಂತ ಕೃಷ್ಣನ ಒಂದು ಥೀಮ್ ಇಟ್ಕೊಂಡು ಮಾಡಿರೋದು. ಕೃಷ್ಣ ಬಂದು ದ್ವಾರಕೆನಲ್ಲಿ ಹುಟ್ಟೋದು ಶ್ರಾವಣ ಮಾಸದಲ್ಲಿ, ಅಲ್ಲಿ ಕಾರಾಗೃಹದಲ್ಲಿ ಹುಟ್ಟೋದು. ಅದನ್ನ ಆ ಸೀನ್ ತೋರಿಸಿದ್ದೀನಿ ಇಲ್ಲಿ, ದೇವಕಿ ಮತ್ತೆ ವಸುದೇವ. ನಂತರ ಕಾರಾಗೃಹದಿಂದ ವಸುದೇವ ಬಂದು ಯಮುನಾ ನದಿ ದಾಟ್ಕೊಂಡು ಗೋಕುಲಕ್ಕೆ ಹೋಗ್ತಾರೆ. ಗೋಕುಲದಲ್ಲಿ ಕೃಷ್ಣನ ಅಲ್ಲಿ ಯಶೋದೆ ಮನೇಲಿ ಕೃಷ್ಣನ ಇಟ್ಬಿಟ್ಟು ಯಶೋದೆ ಮ ಹುಟ್ಟಿದ ಹೆಣ್ಮಗುನ ತಗೊಂಡು ಮತ್ತೆ ದ್ವಾರಕ್ಕೆ ಬರ್ತಾರೆ. ಇಲ್ಲಿ ಕೃಷ್ಣನ ಹುಟ್ಟಿದ್ದು ತೊಟ್ಲಿಗೆ ಹಾಕಿದ್ದ ದಿನ ಪೂತನಿ ಸಂಹಾರ. ನಂತರ ಇದು ಬೆಣ್ಣೆ ಕೃಷ್ಣ ಅಂತ ಎಲ್ರಿಗೂ ಗೊತ್ತು. ಬೆಣ್ಣೆ ಕದ್ದು ತಿಂದಿದ್ದಕ್ಕೆ ತಾಯಿ ಯಶೋಧ ಒಳಕಲ್ಲಿಗೆ ಕಟ್ಟಿ ಶಿಕ್ಷೆ ಕೊಟ್ಟಿರೋದು
ತೊಟ್ಲು.
ತೊಟ್ಲು. ನಂತರ ಇದು ಎಲ್ಲ ಬಾವಿ, ನಂದ ಭವನನ ನಾನೇ ಮಾಡಿರೋದು.
ಅಲ್ಲಿ ಕೃಷ್ಣಂದು.
ಬಾವಿ ಮತ್ತು ಅದು ಸ್ಟೇಬಲ್ಲು, ಮನೆ, ಈ ಎತ್ತಿನ ಗಾಡಿ ಎಲ್ಲ.
ಹ್ಞೂ
ಕಾಳಿಂಗ ಮರ್ದನ, ಕಾಳಿಂಗ ಮರ್ದನ ಕೃಷ್ಣ. ಇಲ್ಲಿ ಗೋಪಿಕೆಯರ ವಸ್ತ್ರ ಹರಣ ಮಾಡಿಕೊಂಡು ಮರದ ಮೇಲೆ ಕೂತ್ಕೊಂಡು ಗೋಪಿಕೆಯರಿಗೆ ಛೇಡಿಸ್ತಾ ಇರೋದು. ಇದೆಲ್ಲ ಬಾಲ್ಯ ಲೀಲೆಗಳು ಕೃಷ್ಣಂದು. ನಂತರ ಇದು ಗೋವರ್ಧನ ಗಿರಿಧಾರಿ ಅಂತ ಹೇಳೋ ಹಾಗೇನೆ ಗೋವರ್ಧನ ಪರ್ವತನ ಕಿರುಬೆರಳಲ್ಲಿ ಎತ್ತಿ ಎಲ್ಲ ಗೋಕುಲದ ಜನಗಳನ್ನೆಲ್ಲ ತುಂಬ ಆಪತ್ತಿನಿಂದ ಕಾಪಾಡ್ತಾನೆ. ಗೋಪಿಕೆಯರ ಇದು ರಾಸಲೀಲ, ಕೃಷ್ಣ ರಾಸಲೀಲ ಇದು. ಗೋಪಿಕೆಯರ ಜೊತೆ ಕೃಷ್ಣ ರಾಧನ ಒಂದು ಲೀಲೆ, ಅವ್ರದ್ದು ಕ್ರೀಡಾ ಲೀಲೆ.
ಹ್ಞೂ
ಇದು ಕೃಷ್ಣ ಮತ್ತೆ ಸುಧಾಮ, ಕೃಷ್ಣ ಕುಚೇಲ ಇದು.
ಅವಲಕ್ಕಿ ಸೀನು.
ಅವಲಕ್ಕಿ, ಹಾ ಅವಲಕ್ಕಿ ಗಂಟಲಿ ಕಟ್ಕೊಂಬಂದಿಯಾನೆ ಸುಧಾಮ. ಇದು ಗೀತೋಪದೇಶ. ಸೊ ಕೃಷ್ಣನ ಹುಟ್ಟಿನಿಂದ ಗೀತೋಪದೇಶ ತನಕ ಒಂದು ಕೃಷ್ಣ ದರ್ಶನ ಅಂತ ಒಂದು ಥೀಮ್ ಇಟ್ಕೊಂಡು ಮಾಡಿರೋದು. ಇದು ಎಲ್ಲರ ಮನೇಲೂ ಇರೋದು, ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಪಟ್ಟದ ಗೊಂಬೆ, ಸರಸ್ವತಿ, ಲಕ್ಷ್ಮಿ, ಗೌರಮ್ಮ, ನವದುರ್ಗೆಯರು, ದಶಾವತಾರ, ಅಷ್ಟಲಕ್ಷ್ಮಿಯರು, ರಾಮ ಸೀತಾ ಲಕ್ಷ್ಮಣ, ಮಧುರೆ ಮೀನಾಕ್ಷಿ, ಇದು ಪಂಡರೀನಾಥ ಮತ್ತು ರುಕ್ಮಾಯಿ, ಇದು ಶಿವ ಫ್ಯಾಮಿಲಿ, ಮೈಸೂರು ದಸರಾ. ಇದು ಒಂದು ಸಣ್ಣ ಹಳ್ಳಿಯ ದೃಶ್ಯ ಮಾಡಿದ್ದೀನಿ. ಇದು ಶೆಟ್ಟಿ ಮತ್ತು ಶೆಟ್ಟಿಯಮ್ಮ ಅಂಗಡಿ ಇಟ್ಟಿರೋದು. ಇದು ಶಾರದೆಗೆ ಪ್ರೀತಿಯಂತೆ ಎಲ್ಲ ವಿದ್ಯಾ ವಿದ್ಯೆಗೆ ಏನೇನು ಸಂಬಂಧಪಟ್ಟಿರೋದು ಎಲ್ಲ ಶಾ
ಹಾಂ, ಹಲೋ ಹೇಮಾ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಕಿರಣ್, ಆರಾಮ್?
ನಾನು ಕಿರಣ್ ಮಾತಾಡೋದು.
ಹಾಂ, ಚೆನ್ನಾಗಿದ್ದೀನಿ,
ತುಂಬ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಇವಾಗ ದಸರಾ ಬೊಂಬೆದು ಎಲ್ಲ ಮಾಡಿದ್ದೀರಾ. ಆ, ಪ್ರತಿ ವರ್ಷ ಮಾಡ್ತೀರಾ?
thank you. ಹಾಂ, ಪ್ರತಿ ವರ್ಷ ಮಾಡ್ತೀನಿ. ಒಂದೊಂದು ಸಲ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತೀನಿ ಸಾಮಾನ್ಯವಾಗಿ.
ಹ್ಞೂ
ಈ ಸಲ ಕೃಷ್ಣನ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದು. ಹೋದ ಸಲ ನಾನು ಜೈಸಲ್ಮೇರ್ ಇದು ಸ್ಯಾಂಡ್ ಡ್ಯೂನ್ಸ್ ಎಲ್ಲ ಮಾಡಿ ಡೆಸರ್ಟ್ ಇದು ಮಾಡಿದ್ದೆ. ಈ ಸಲ ಕೃಷ್ಣನ ಇದನ್ನು
ಹಾಂ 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 ಎಷ್ಟು ಟೈಮ್ ತೊಗೊಳತ್ತೆ ಇದಕ್ಕೆಲ್ಲ? ನೋಡಿ, ಎಷ್ಟೊಂದು ಮಾಡಿದ್ದೀರಾ, ಸುಮಾರು ಏಳೆಂಟು ಮಾಡ್ಯೂಲ್ಸು.
ಇದು ಕೈ ಹಾಂ ಕೈಯಲ್ಲಿ ಮಾಡಿದ್ದು ಎಲ್ಲ ಸೇರಿ ಒಂದು ಹದಿನೈದು ದಿನ ಆಯಿತು. ಜೋಡ್ಸೋಕೆ ಒಂದು ಮೂರು ದಿನ ಆಯಿತು ನನಗೆ.
ಹ್ಞೂ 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 ಫಾರ್ ಎಕ್ಸಾಂಪಲ್ ಇವಾಗ ಇದು ಕಾಳಿಂಗ ಮರ್ದನ ಹೇಗೆ ಮಾಡಿದ್ರಿ ಇದೆಲ್ಲ?
ಹಾಂ, ಇದು ನೋಟ್ಬುಕ್ಕಲ್ಲಿ ಸ್ವಲ್ಪ ಥಿನ್ ಕಾರ್ಡ್ಬೋರ್ಡ್ ಬರುತ್ತಲ್ಲ, ನೋಟ್ಬುಕ್ ರ್ಯಾಪ್ ಕವರು, ಅದಕ್ಕೆ ತಂತಿ ತಗೊಂಡು ಅದನ್ನು ಶೇಪಲ್ಲಿ ಕಟ್ ಮಾಡಿಕೊಂಡು ತಂತಿ ಮಧ್ಯದಲ್ಲಿ ಹಾಕಿ ಫೆವಿಕಾಲ್ ಇದರಲ್ಲಿ ಫೆವಿಕ್ವಿಲ್ ಮಾಡಿದ್ದು.
ಹ್ಞೂ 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 ಇದೆಲ್ಲ ಹೇಗೆ ಮಾಡಿದ್ರಿ? ಈ ಸ್ವಿಮ್ಮಿಂಗ್ ಪೂಲ ಏನಿದು?
ಹಾಂ ಹಾಂ, ಕೊಳ, ಹೌದು, ನೀರಿನ ಕೊಳ.
ರಾಧೆಯರು ನೀರಿನ ಕೊಳ.
ಇದು ಕಲ್ಲುಗಳು ಇದು ಮಾಡಿದ್ದು. ಇದು ಮರ ಬಂದು ಒಂದು ಆ ಗ್ಲೂದು ಒಂದು ಇದ್ರನ್ನ ಖಾಲಿ ಮಾಡ್ಕೊಂಡ್ಬಿಟ್ಟು ಅದು ಆ ಟ್ಯೂಬ್ ಒಳಗೆ ನಾನು ಅದಕ್ಕೆ ಮರದ ಇದು ಮಾಡಿದ್ದೀನಿ. ಮೇಲ್ಗಡೆ ಇದು ಎಲೆಗೆಲ್ಲ ಸ್ಕಾಚ್ ಬ್ರೈಟ್ ಅದನ್ನು ಅಂಟಿಸ್ಕೊಂಡು ಬ್ರಾಂಚಸ್ ಎಲ್ಲ ಮಾಡಿಕೊಂಡು ಅದನ್ನು ಅಂಟಿಸಿ ಮಾಡಿರೋದು.
ಹ್ಞೂ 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 ಇದು ಬಾದಾಮಿ ಏನಿದು?
ಪಿಸ್ತಾ ಪಿಸ್ತಾ ಶೆಲ್ಸು.
ಪಿಸ್ತಾ.
ಹಾಂ, ಪಿಸ್ತಾ ಶೆಲ್ಸು ಸ್ವಲ್ಪ ಬೇರೆ ಬೇರೆ ಸಿಚುಯೇಷನ್ ಸಪ್ರೇಷನ್ಗೆ ಅದನ್ನು ಯೂಸ್ ಮಾಡಿದ್ದೀನಿ ಬಾರ್ಡರ್ ಥರ.
ಹ್ಞೂ ಹ್ಞೂ ಏನನ್ಸುತ್ತೆ ನಮ್ಮ ಈ ಸಂಸ್ಕೃತಿ ಬಗ್ಗೆ, ದಸರಾ ಸಂಸ್ಕೃತಿ?
ತುಂಬ ಶ್ರೀಮಂತ, ಇದನ್ನು ಎಲ್ಲರೂ ಮಾಡಲೇಬೇಕಾಗಿರೋದು. ಯಾಕೆಂದರೆ ಇದು ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನಿಗೆ ಕಂಟಿನ್ಯೂ ಆಗಬೇಕು.
ಹ್ಞೂ
ಮುಂದಿನ ಮಕ್ಕಳಿಗೆ ಇದೆಲ್ಲ ಸಂಸ್ಕೃತಿ ನಮ್ಮದು ಗೊತ್ತಾಗಬೇಕು.
ಹ್ಞೂ
ನಮ್ಮದು ಹೇಗೆ ಎಷ್ಟು ರಿಚ್ ಆಗಿದೆ ನಮ್ಮದು ಸಂಸ್ಕೃತಿ ಅಂದರೆ, ಈ ನಮ್ಮದು ರಾಮಾಯಣ ಆಗಲಿ, ಮಹಾಭಾರತ, ನಮ್ಮದು ಈ ಎಕ್ಸಾಂಪಲ್ ಈ ಗೀತೋಪದೇಶನೇ ಎಷ್ಟು ನಮ್ಮ ಥೀಮ್ಗಳು ಮಕ್ಕಳ ಕತೆ ಹೇಳ್ಬೋದು. ಈ ಕತೆ ಮೂಲಕನೇ ಒಂದು ಜೀವನದಲ್ಲಿ ಅವ್ರ ಆದರ್ಶ ಆದರ್ಶಗಳನ್ನ ಬಿತ್ತಬೋದು, ಆದರ್ಶಗಳನ್ನ ಫಾಲೋ ಮಾಡೋಕ್ಕೊಂದು ಇದು ಒಂದು ಕತೆಗಳ ಮೂಲಕನೇ ನಾವು ಮಾಡ್ಬೋದು.
ಸರ್ದು ಸಹಕಾರ ಇರುತ್ತಾ ಇದಕ್ಕೆ?
ಖಂಡಿತ ಇರುತ್ತೆ. ಟೈಮು ಕೊಡಲಿಲ್ಲ ಅಂದ್ರೂ ಐಡಿಯಾಸ್ ಹೇಳ್ತಾರೆ. ನನ್ನ ಮಗಂದು ಸ್ವಲ್ಪ ಹೆಲ್ಪ್ ಸಿಗತ್ತೆ ನನಗೆ.
ಹ್ಞೂ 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 ಸೊ ಹೀಗೇ ಮುಂದುವರಿಲಿ. ನಮ್ಮ ನಿಜಕ್ಕೂ ನಾನು ಹೇಳ್ತೀನಿ, ಹೆಣ್ಮಕ್ಳು ನಿಮ್ಮಂಥವರು ಇವತ್ತು ಸಂಸ್ಕೃತಿನ ಕಾಪಾಡ್ತಾ ಇದ್ದೀರಾ. ಅಂದರೆ ಅದಕ್ಕೆ ದಸರಾ ಒಂದು ಸಂಕೇತ ಅಷ್ಟೇ.
Thank you. ಒಂದು ಸಂಕೇತ, ಹೌದೌದು.
ದಸರಾ, ಗೌರಿ ಹಬ್ಬ, ಇನ್ನೊಂದು ಮತ್ತೊಂದು ಸಂಕೇತ ಅಷ್ಟೆ.
ನಮ್ಮ ಹಬ್ಬ ಹರಿದಿನಗಳೇ ಅಲ್ವಾ ಸಂಸ್ಕೃತಿನ ಇದು ಮಾಡ್ಕೊಂಡು ಹೋಗೋಕಿರೋದು. ಇದರಲ್ಲೇ ನಮಗೆ ಸಂತೋಷ ಸಿಗುತ್ತೆ. ಒಂದು ಒಂಥರ ಕಲರ್ಫುಲ್ ಇದು. ಜೀವನದಲ್ಲಿ ಬಣ್ಣಗಳು ಬೇಕಂತೆ, ಎಲ್ಲರಿಗೂ ಬಣ್ಣ ಬೇಕು, ಯಾರಿಗೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಷ್ಟ ಇಲ್ಲ.
ಹ್ಞೂ
ಸೊ ಈ ಬಣ್ಣಗಳೇ ನಮಗೆ ಹಬ್ಬಗಳಿಂದ ಸಿಗುವಂಥದ್ದು.
Very nice, very nice,
ಇದರಿಂದ ನಮ್ಮ ಸ್ನೇಹಗಳು ಎಲ್ಲ ವೃದ್ಧಿ ಆಗಕ್ಕೊಂದು ಸಹಕಾರ.
very nice. Okay, thank you. ಹೀಗೇ ಪ್ರತಿ ವರ್ಷ ನಡೀತಾ ಇರಲಿ. ಪ್ರತಿ ವರ್ಷ ಕರೆದು ಮೈಸೂರು ಪಾಕು, ಚಕ್ಲಿ, ಕೋಡ್ಬಳೆ ಕೊಡ್ತಾ ಇರಿ, ಚರುಪು ಕೊಡ್ತಾ ಇರಿ ಅಂತ ಹೇಳ್ತಾ ಇದೊಂದು ಕಿರು ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ.
ಖಂಡಿತ, ಖಂಡಿತ ಖಂಡಿತ. ನೀವು ಬರ್ತಾ ಇರಿ ಪ್ರತಿ ವರ್ಷ, ಮಧ್ಯೆ ಮಧ್ಯೆ ಟೈಮ್ ಆದಾಗೆಲ್ಲ. ಧನ್ಯವಾದಗಳು.
Okay, thank you.
Thank you, thank you.